ನಮಸ್ಕಾರ, DHARMA PUTTHALI YouTube ಚಾನಲ್ಗೆ ಸ್ವಾಗತ. ಮನುಷ್ಯ ಯಾವುದೇ ಕೆಲಸವನ್ನು ಮಾಡಬೇಕಾದರೂ ಕೂಡ ಬಹಳ ನಿಧಾನವಾಗಿ ಅದನ್ನು ಆಲೋಚನೆ ಮಾಡಿ ಸರಿಯಾಗಿ ಪರಾಮರ್ಶೆ ಮಾಡಿ ಮಾಡಬೇಕಾದಂಥ ಯಾವುದೇ ಕೆಲಸ ಆಗಿರಲಿ, ಅದು ಸರಿಯಾಗಬೇಕು, ಶುದ್ಧವಾಗಬೇಕು, ತನ್ನ ಗುಣಮಟ್ಟವನ್ನು ಕಾಪಾಡಿಕೊಳ್ಬೇಕು ಅನ್ನುವಂತಹ ಉದ್ದೇಶ ಇರುವಂತಹ ಯಾವುದೇ ಕೆಲಸ ಆದರೂ ಅಷ್ಟೇ. ಉದಾಹರಣೆಗೆ ಊಟ ಮಾಡುವಾಗ ನಾವು ಸರಿಯಾಗಿ ಗಮನಿಸಿ ಊಟ ಮಾಡಲಿಲ್ಲ ಅಂತಾದರೆ ಅದರಿಂದ ಆಗ್ತಕ್ಕಂತಹ ತಪ್ಪುಗಳು, ಅನಾಹುತಗಳು, ತೊಂದರೆಗಳು ಅಥವಾ ಬೇರೆ ರೀತಿಯ ಅಸಹ್ಯಗಳು ನಮಗೆ ದಿನನಿತ್ಯದಲ್ಲಿ ಗೊತ್ತಾಗುವಂಥದ್ದು. ಹಾಗೆ ಪ್ರತಿಯೊಂದು ಕೆಲಸಕ್ಕೂ ಕೂಡ ನಿಧಾನ ಅಥವಾ ತಾಳ್ಮೆ ಅಂತಕ್ಕಂಥದ್ದು ಬಹಳ ಮುಖ್ಯವಾಗುತ್ತೆ. ಆತರವನ್ನು ಮಾಡಿಕೊಂಡ್ರೆ ಕೆಲಸ ಕೆಟ್ಟು ಹೋಗುತ್ತೆ, ಯಾವುದೋ ಕೆಲಸಕ್ಕೆ ಏನೋ ಆಗ್ಬಿಡುತ್ತೆ. ಗಣಪತಿಯನ್ನ ಮಾಡ್ಲಿಕ್ಕೆ ಹೋಗಿ ಗಣಪತಿಯ ತಂದೆಯನ್ನ ಮಾಡಿದಾಗ ಆಗತ್ತೆ ಅನ್ನುವಂತಹ ಮಾತು ಬಹಳ ಪ್ರಸಿದ್ಧವಾದ. ಅದೇ ರೀತಿಯಲ್ಲಿ ಅದಕ್ಕೊಂದು ಸಣ್ಣ ಕಥೆಯನ್ನ ನಾವು ನೋಡೋದಾದರೆ, ತುಂಬ ಆತರಾತ್ರವಾಗಿ ಎಲ್ಲ ಕೆಲಸಗಳನ್ನ ಮಾಡ್ತಕ್ಕಂತಹ ಒಬ್ಬ ವ್ಯಕ್ತಿ, ಅವನು ಸರ್ಕಾರಿ ಉದ್ಯೋಗದಲ್ಲಿ ಇರ್ತಾನೆ. ಯಾರು ಏನೇ ಹೇಳಿದರೂ ಕೂಡ ಅವನು ನಿಧಾನ ಅನ್ನುವಂಥದ್ದು ಅವನಿಗೆ ಬರಲೇ ಇಲ್ಲ. ಅವನು ಯಾವ ಕೆಲಸವನ್ನು ಕೂಡ ನಿಧಾನವಾಗಿ ಮಾಡಲೇ ಇಲ್ಲ. ಹಾಗಾಗಿ ಆತರಕ್ಕೆ ಕಟ್ಟುಬಿದ್ದು ಎಲ್ಲ ಅನರ್ಥಗಳನ್ನು ಮಾಡ್ಕೊಳ್ತಕ್ಕಂಥದ್ದನ್ನು ನಡೆಸ್ಕೊಂಡೇ ಬರ್ತಾ ಇದ್ದ. ಅವನು ಅವನ ತಾಯಿ ಇಬ್ಬರು ಇದ್ರು ಒಟ್ಟಿಗೆ. ಅವನಿಗೆ ಸರ್ಕಾರಿ ಉದ್ಯೋಗ ಆಗಿದ್ದರಿಂದ ಬೇರೆ ಒಂದು ಊರಿಗೆ ವರ್ಗಾವಣೆ ಆಯಿತು, ಟ್ರಾನ್ಸ್ಫರ್ ಆಯಿತು. ಅವನು ಹೋಗಲೇಬೇಕು. ತಾಯಿ ಹತ್ರ ಬಂದು ಹೇಳ್ದ, ಅಮ್ಮ ಹೀಗಾಗಿದೆ, ನನಗೆ ಬೇರೆ ಊರಿಗೆ ವರ್ಗಾವಣೆ ಆಗ್ಬಿಟ್ಟಿದೆ. ಸರಿಯಪ್ಪ ಆಯಿತು ಹೋಗೋಣ ಅಂತಂದರೆ ಆಗ ಹೇಳ್ತಾನೆ, ನೀನು ಸ್ವಲ್ಪ ದಿವಸ ಇಲ್ಲೇ ಇರು, ನಾನು ಅಲ್ಲಿಗೆ ಹೋಗಿ ಅಲ್ಲಿ ವಾತಾವರಣ ಇತ್ಯಾದಿಗಳನ್ನೆಲ್ಲ ಗಮನಿಸಿಕೊಂಡು ಆಮೇಲೆ ಬಂದು ನಿನ್ನನ್ನು ಕರ್ಕೊಂಡು ಹೋಗ್ತೀನಿ. ತಾಯಿ ಆಯಿತು ಅಂತ ಹೇಳಿ ಒಪ್ಕೊಳ್ಳುವಂಥದ್ದು. ಇವನೆಲ್ಲ ಸಿದ್ಧತೆ ಮಾಡ್ಕೊಳ್ತಾನೆ. ಮುಂಚೆನೇ ಆ ಥರ ಎಲ್ಲ ಸಿದ್ಧತೆ ಮಾಡಿಕೊಂಡು ರೈಲ್ವೆ ನಿಲ್ದಾಣಕ್ಕೆ ಹೋಗ್ತಾನೆ. ರೈಲು ಬರುತ್ತೆ. ಆತರ ಇವನಿಗೆ ಎಲ್ಲವುದರಲ್ಲೂ ಆತರ. ಒಂದಷ್ಟೆಲ್ಲ ಪರಿಕರಗಳಿರುತ್ತೆ, ಲಗೇಜ್ ಇರುತ್ತೆ. ಕೂಲಿಯವನನ್ನ ಕರೀತಾನೆ. ಕೂಲಿಯವನು ಬಂದು ಅವನ ಲಗೇಜ್ ಎಲ್ಲವನ್ನ ರೈಲಿನೊಳಕ್ಕೆ ಇಡ್ತಾನೆ. ಆತರದಲ್ಲಿ ತಾಯಿಯ ಕೈಗೆ ದುಡ್ಡನ್ನು ಕೊಡ್ತಾನೆ. ಆ ಕೂಲಿಯವನಿಗೆ ನಮಸ್ಕಾರವನ್ನು ಮಾಡಿ ಹೊರಟು. ಈ ಆತರದಿಂದ ಆಗತಕ್ಕಂತಹ ಅನರ್ಥಕ್ಕೆ ಇದು ಒಳ್ಳೆಯ ಉದಾಹರಣೆ ಅಂತ ಹೇಳಿ ಹೇಳಬೇಕು. ಇವನು ಕೂಲಿಯವನಿಗೆ ದುಡ್ಡು ಕೊಡಬೇಕಾಗಿತ್ತು, ತಾಯಿಗೆ ನಮಸ್ಕಾರ ಮಾಡಬೇಕಾಗಿತ್ತು. ಆದರೆ ಅವನು ಮಾಡಿದ್ದು ತಾಯಿಗೆ ದುಡ್ಡು ಕೊಟ್ಟ, ಕೂಲಿಯವನಿಗೆ ನಮಸ್ಕಾರ ಮಾಡ. ಹೀಗೆ ಆತುರದಿಂದ ಯಾವುದೇ ರೀತಿಯ ಒಂದು ವಿವೇಚನಾತ್ಮಕವಾದಂತಹ ಕೆಲಸವನ್ನು ಮಾಡಲಿಕ್ಕೆ ಆಗೋದಿಲ್ಲ. ಆತುರಗಾರನಿಗೆ ಬುದ್ಧಿಮಟ್ಟ ಅನ್ನುವಂತಹ ಮಾತು ಬಹಳ ಪ್ರಸಿದ್ಧವಾದಂಥದ್ದು. ಆ ಮಾತನ್ನು ಯಾಕೆ ಹೇಳ್ತಾರೆ ಅಂತಂದ್ರೆ, ಆ ಕ್ಷಣದಲ್ಲಿ ಏನೇ ಬುದ್ಧಿವಂತಿಕೆ ಇದ್ದರೂ ಕೂಡ ನಾವು ಆತುರತೆಯನ್ನು ಮಾಡೋದ್ರಿಂದ ಯಾವ ಬುದ್ಧಿವಂತಿಕೆ, ಯಾವ ವಿದ್ಯೆ ಏನೂ ಕೆಲಸಕ್ಕೆ ಬರದೇ ಇರುವ ಹಾಗೆ ಆಗ್ಬಿಡುತ್ತೆ. ಅನರ್ಥಗಳೇ ಪ್ರಧಾನವಾಗಿ ಅಲ್ಲಿ ಕೆಲಸವನ್ನು ಮಾಡ್ತಕ್ಕಂಥದ್ದಾಗತ್ತೆ. ಈ ಕಥೆಯನ್ನು ನಾವು ಗಮನಿಸಿದಾಗ ಎಷ್ಟು ಅನರ್ಥವಾಗುತ್ತೆ ಅನ್ನೋದನ್ನ ನಾವು ಆಲೋಚಿಸಬೇಕು. ಹಾಗಾಗಿ ಪ್ರತಿಯೊಂದು ಕೆಲಸವನ್ನ ನಿಧಾನವಾಗಿ ಮಾಡಬೇಕು. ಯಾರ ಜೊತೆ ಎಲ್ಲರೂ ಮಾತಾಡುವಾಗ ನಿಧಾನವಾಗಿ ಮಾತಾಡಬೇಕು. ಶ್ಲೋಕಗಳನ್ನು ಹೇಳುವಾಗ ನಿಧಾನವಾಗಿ ಹೇಳಬೇಕು. ಮಂತ್ರೋಚ್ಚಾರ ಮಾಡುವಾಗ ನಿಧಾನವಾಗಿ ಮಾಡಬೇಕು. ಸರಿತಪ್ಪುಗಳ ವಿವೇಚನೆಯಲ್ಲಿ ನಮಗೆ ಕೆಲಸ ಮಾಡ್ತಕ್ಕಂಥದ್ದು. ಯಾವುದೇ ಕೆಲಸವನ್ನ ನಿಧಾನವಾಗಿ ಮಾಡಿದರೆ ನಮಗೆ ಯಾವುದೇ ರೀತಿಯ ಅವಘಡಗಳಾಗಲಿ, ಆಪತ್ತುಗಳಾಗಲಿ ಅಥವಾ ಅಪಘಾತಗಳಾಗಲಿ ಸಂಭವಿಸುವಂಥದ್ದು ಕಡಿಮೆ ಆಗುತ್ತೆ. ಆ ಪ್ರಮಾಣದಲ್ಲಿ ಒಂದಷ್ಟು ಇಳಿಕೆ ಆಗುತ್ತೆ ಅನ್ನುವಂಥದ್ದು ಇಲ್ಲಿ ಮುಖ್ಯವಾಗುತ್ತೆ. ಹಾಗಾಗಿ ನಾವು ಮಾಡ್ತಕ್ಕಂತಹ ಯಾವುದೇ ಕೆಲಸ ಇರಲಿ, ಅದನ್ನು ಆ ಸಮಯಕ್ಕನುಗುಣವಾಗಿ ಆದಷ್ಟು ನಿಧಾನವಾಗಿ ಸಮಯ ಪರಿಪಾಲನೆಯನ್ನು ಮಾಡ್ತಾ ನಾವು ಆ ಕಾರ್ಯವನ್ನು ಮಾಡಿದರೆ ಅದರ ಪರಿಪೂರ್ಣತೆ ಅಂತಕ್ಕಂಥದ್ದನ್ನು ಕಾಣಲಿಕ್ಕೆ ಸಾಧ್ಯ ಇದೆ ಅನ್ನುವಂಥದ್ದು ಇಲ್ಲಿ ಗೊತ್ತಾಗುವಂತಹ ಅಂಶ. ನಮಸ್ಕಾರ.